ಶರಪಂಜರ ಭಾಗ ಇಪ್ಪತ್ತೈದು ಶ್ಲೋಕ್. ಅರವಿಂದ ಎದ್ದಾನೋ ಸತೀಶ ಹೆಂಡತಿಯನ್ನು ಎಚ್ಚರಿಸಿದ. ಕಾವೇರಿ ತನ್ನ ನಗುವನ್ನು ನಿಲ್ಲಿಸಲಿಲ್ಲ. ಗಂಡಿನ ನಗು ಕಾವೇರಿಯ ಹೃದಯದಲ್ಲಿ ಪ್ರತಿಧ್ವನಿ ಕೊಟ್ಟಿತು. ಅವನು ನಗುತ್ತಿದ್ದರೂ ಕಾವೇರಿ ಪೆಚ್ಚುಮುಖ ಮಾಡಿಕೊಂಡು ಸರ್ವಸ್ವವನ್ನು ಕಳೆದುಕೊಂಡವಳಂತೆ ಕುಳಿತಿದ್ದಳು. ಎಲ್ಲಿ ಚಿನ್ನ, ಒಂದು ಸುಂದರ ನಗುವಿನಿಂದ ನನ್ನ ಧನ್ಯನನ್ನಾಗಿ ಮಾಡು ಎಂದವನು ಎಡಗೈಯಿಂದ ಕಾವೇರಿಯ ಗಲ್ಲ ಹಿಡಿದು ಕೇಳಿದ್ದ. ನೀನು ಹಾಗೆ ಮಾಡಬಾರದಾಗಿತು, ನೀನು ಇಷ್ಟೊಂದು ಸುಂದರವಾಗಿರಬಾರದಾಗಿತು. ರಸ್ತೆಯ ಮೇಲೆ ದೃಷ್ಟಿಯಿರಲಿ, ಕಾರು ಸೊಟ್ಟು ಸೊಟ್ಟಾಗಿ ಹೋಗುತ್ತಿದೆ, ನೀನು ಜೊತೆಯಲ್ಲಿರುವಾಗ ನನಗೆ ಯಾವುದೂ ಸಾಧ್ಯವಿಲ್ಲ. ಚಕ್ರ ಹಿಡಿದಿರುವ ನನ್ನ ಕೈ ನೋಡು, ಹೇಗೆ ನಡುಗುತ್ತಿದೆ. ಕಾವೇರಿ ನೋಡಿದಳು. ನಿಜ, ಚಕ್ರದ ಮೇಲಿದ್ದ ಅವನ ಕೈಗಳು ನಡುಗುತ್ತಿದ್ದವು. ಮನೆಯಲ್ಲಿ ಏನು ಹೇಳಿ ಬಂದೆ? ಅದೆಲ್ಲ ನಿಮಗೇಕೆ ಎಂದು ಕಾವೇರಿ ತುಟಿ ಕೊಂಕಿಸಿದಾಗ ಅವನು ಅವಳನ್ನು ಕಾರು ನಡೆಸುತ್ತಿದ್ದಂತೆಯೇ ತನ್ನ ಹತ್ತಿರಕ್ಕೆಳೆದುಕೊಂಡು ಕಿವಿಯಲ್ಲಿ ಪಿಸುಗುಟ್ಟಿದ. ವೇಣಿ, ವೇದಿ, ವಿಂಚಿ. ಹಾಗೆಂದರೆ I came, I saw, I conquered ಅಂತ. ನಾನು ಬಂದೆ, ನೋಡಿದೆ, ಗೆದ್ದೆ ಎಂದು ಸೀಸರ್ ಹೇಳಿದನಂತೆ. ಆದರೆ ಇಲ್ಲಿ ಇರಲಿ ಬಿಡು, ಮಾತಿನಲ್ಲಿ ಜಾಣ ನೀನು. ಆದರೂ ನೀನು ದುಡುಕಿದೆ. ಅದಕ್ಕೆ ಉತ್ತರವಾಗಿ ಗಟ್ಟಿಯಾಗಿ ನಕ್ಕ. ಕಾವೇರಿ ನಗುತ್ತಲೇ ಇದ್ದಳು. ಸತೀಶ ಮತ್ತೆ ಗದರಿಸಿದ. ಕಾವೇರಿ, ಅರವಿಂದ ಎದ್ದಾನು, ಸುಮ್ಮನಾಗು. ಕಾವೇರಿ ತಟ್ಟನೆ ನಗು ನಿಲ್ಲಿಸಿ ಬಿಕ್ಕಿ ಬಿಕ್ಕಿ ಅತ್ತಳು. ಸತೀಶನಿಗೆ ಹೆಂಡತಿಯ ವ್ಯಥೆ ನೋಡಿ ಸಂಕಟವಾಯಿತು. ಅವನು ಕನಿಕರದಿಂದ ಕಾವೇರಿಯ ತಲೆ ಸವರಿ, ಕಾವೇರಿ ಸುಮ್ಮನಾಗು, ನನಗೆ ಕೊಂಚ ಕಾಲಾವಕಾಶ ಕೊಡು, ಕ್ರಮೇಣ ಎಲ್ಲವೂ ಸರಿಯಾಗಬಹುದೆಂಬ ಭರವಸೆ ನನಗಿದೆ. ಸತೀಶ ಸಂತೈಸಿದ ಮೇಲೆ ಕಾವೇರಿ ಸುಮ್ಮನಾದಳು. ನಂತರ ಅರವಿಂದನ ಪಕ್ಕದಲ್ಲಿ ಮಲಗಿಕೊಂಡು ಎರಡು ನಿಮಿಷಗಳಲ್ಲಿ ನಿದ್ದೆ ಹೋದಳು. ಇಡೀ ರಾತ್ರಿ ಯೋಚನೆ ಮಾಡುತ್ತಾ, ರೂಮಿನಲ್ಲಿ ಸುತ್ತಾಡುತ್ತಾ, ಆಗಾಗ ಕೈ ಹೊಸೆಯುತ್ತಾ ಸತೀಶ ಕಾಲ ಕಳೆದ. ಮುಂದೇನು ಮಾಡುವುದು ಎಂಬುದು ತಿಳಿಯದೆ ಸತೀಶ ನಿರ್ವಿಣ್ಯನಾದ. ಕಾವೇರಿಯಿಂದ ವಿವಾಹ ವಿಚ್ಛೇದನ ಪಡೆಯುವುದೇ? ಅದು ಖಂಡಿತ ಸಾಧ್ಯವಿಲ್ಲ. ಅದರಿಂದ ಬರಬಹುದಾದ ಅಪನಿಂದನೆಯಾದರೂ ಎಷ್ಟು? ಇಷ್ಟಕ್ಕೂ ಕಾವೇರಿ ಯಾವ ರೀತಿಯಿಂದಲೂ ತಪ್ಪು ಮಾಡಿಲ್ಲ. ಅವಳಿಗೆ ಬುದ್ಧಿಭ್ರಮಣೆಯಾದದ್ದು ಅವಳ ತಪ್ಪೇ? ಆದರೂ ಸತೀಶನಿಗೆ ಒಮ್ಮೆ ಹುಚ್ಚಿಯಾಗಿದ್ದ ಹೆಂಡತಿಯೊಡನೆ ಸಂಸಾರ ಯಾತ್ರೆ ಹೂಡುವುದು ಸಾಧ್ಯವಿರಲಿಲ್ಲ. ಕಾರಣವೇನು? ಮಕ್ಕಳಾಗದಂತೆ ಅವರು ಮುಂಜಾಗ್ರತೆ ವಹಿಸುವುದು ಸಾಧ್ಯವಿತ್ತು. ಆದರೆ ಕಾವೇರಿಯ ಸಾನ್ನಿಧ್ಯ, ಸ್ಪರ್ಶದಿಂದ ಸತೀಶನ ಮೈಮೇಲೆ ಮುಳ್ಳುಗಳೇಳುತ್ತಿದ್ದವು. ಕಾವೇರಿ ಈಗ ಆರೋಗ್ಯವಾಗಿದ್ದರೂ ಹಿಂದೆ ಅವಳು ಹುಚ್ಚಿಯಾಗಿದ್ದಳು ಎಂಬುದನ್ನು ಸತೀಶ ಕನಸು ಮನಸ್ಸಿನಲ್ಲಿಯೂ ಮರೆಯುವುದು ಸಾಧ್ಯವಿರಲಿಲ್ಲ. ಕಾವೇರಿಯನ್ನು ನೆನೆದಾಗ ಅವಳ ಸುಂದರ ರೂಪು ಅವನ ಕಣ್ಣಿನ ಮುಂದೆ ಬರುತ್ತಿರಲಿಲ್ಲ.
ಒಂದು ಸಲ ಸತೀಶ ಕಾವೇರಿಯನ್ನು ನೋಡಲು ಆಸ್ಪತ್ರೆಗೆ ಹೋಗಿದ್ದ. ಆಗ ಕಾವೇರಿ ಉನ್ಮಾದದ ಕೊನೆಯ ಹಂತದಲ್ಲಿದ್ದಳು. ಉಳಿದ ರೋಗಿಗಳನ್ನು ಅವಳು ಹೊಡೆಯುತ್ತಿದ್ದುದರಿಂದ ವೈದ್ಯರು ಕಾವೇರಿಯನ್ನು ಒಂದು ಪ್ರತ್ಯೇಕವಾದ ಕೊಠಡಿಯಲ್ಲಿಟ್ಟು ಬೀಗ ಹಾಕಿದ್ದರು. ಮೃಗಾಲಯದಲ್ಲಿ ಸೆರೆ ಹಿಡಿದಿಟ್ಟಿರುವ ಹುಲಿ, ಸಿಂಹವನ್ನು ಪ್ರೇಕ್ಷಕರು ಬೋನಿನ ಸಲಾಕಿಯ ಸಂದಿಯಿಂದ ನೋಡುವಂತೆ ಸತೀಶ ಕಾವೇರಿಯನ್ನು ಸರಳುಗಳ ಮೂಲಕ ನೋಡಿದ. ಹುಲಿಯ ಬೋನಿನ ಹತ್ತಿರ ಹೋದರೆ ಬರುವ ದುರ್ವಾಸನೆಯೇ ಕಾವೇರಿಯನ್ನು ಕೂಡಿಹಾಕಿದ್ದ ಕೊಠಡಿಯಿಂದಲೂ ಬರುತ್ತಿತ್ತು. ಉಟ್ಟ ಬಟ್ಟೆಯನ್ನು ಅವಳು ಹರಿದು ಚಿಂದಿ ಚಿಂದಿ ಮಾಡುತ್ತಿದ್ದುದರಿಂದ ಕಾವೇರಿಯ ಮೈಮೇಲೆ ಈಡ ಒರಟಾದ ಗೋಣಿಚೀಲವಿತ್ತು. ರೂಮಿನ ಒಂದು ಮೂಲೆಯಲ್ಲಿ ಬರಿಯ ನೆಲದ ಮೇಲೆ ಮಲಗಿ ತನಗೆ ತಾನೇ ಮಾತನಾಡಿಕೊಳ್ಳುತ್ತಿದ್ದಳು. ಸತೀಶ ಕರವಸ್ತ್ರದಿಂದ ಮೂಗು ಮುಚ್ಚಿಕೊಂಡು ಕಾವೇರಿಯನ್ನು ನೋಡುತ್ತಾ ನಿಂತ. ಕಾವೇರಿಯ ತಲೆಗೂದಲು ಕೆದರಿ ಜಟೆಗಟ್ಟಿದ್ದವು. ಅವಳ ದೇಹಕಾಂತಿ ಮಾಸಿತು. ಆಗಾಗ ಗಾಳಿಯನ್ನು ಗುದ್ದುತ್ತಾ ಕಾವೇರಿ ತನಗೆ ತಾನೇ ಮಾತನಾಡಿಕೊಳ್ಳುತ್ತಿದ್ದಳು. ಆಕೆ ಸತೀಶನ ಆಗಮನವನ್ನು ಗಮನಿಸಿಲ್ಲ. ಆದರೂ ಒಮ್ಮೆ ಅವಳ ಕಣ್ಣುಗಳು ಹೊರಳಿ ಸತೀಶನನ್ನು ನೋಡಿದರೂ ಅವಳು ಅವನನ್ನು ಗುರುತಿಸಲಿಲ್ಲ. ಸತೀಶ ನೋಡಿದ ದೃಶ್ಯ ಹೃದಯ ವಿದ್ರಾವಕವಾಗಿತು. ಆಕೆ ಏನು ಮಾತನಾಡುತ್ತಿರುವಳೆಂದು ತಿಳಿಯಲು ಸತೀಶ ಅಲ್ಲಿಯೇ ನಿಂತ. ವೇಣಿ, ವೇದಿ, ವಿಂಚಿ. ಅರ್ಥವಾಗದ ಅವಳ ಮಾತುಗಳನ್ನು ಸತೀಶ ಕೆಲಗಳಿಗೆ ಕೇಳಿ ನಂತರ ಕಾವೇರಿ ಎಂದ. ಆದರೆ ಕಾವೇರಿ ಸತೀಶನನ್ನು ನೋಡಲಿಲ್ಲ. ಸತೀಶ ಹಿಂದಿರುಗಿ ಬಂದುಬಿಟ್ಟ. ನಂತರ ಕಾವೇರಿಯ ಸ್ಥಿತಿ ಕೊಂಚ ಸುಧಾರಿಸುವವರೆಗೂ ಸತೀಶ ಆಸ್ಪತ್ರೆಗೆ ಪುನಃ ಕಾಲಿಡಲಿಲ್ಲ. ಅಷ್ಟೊಂದು ಹೀನ ಸ್ಥಿತಿಯಲ್ಲಿರುವ ಕಾವೇರಿಯನ್ನು ಮತ್ತೆ ನೋಡಲು ಎದೆಗಾರಿಕೆ ಸತೀಶನಲ್ಲಿ ಇರಲಿಲ್ಲ. ಈ ದೃಶ್ಯವನ್ನು ಸತೀಶ ಎಂದಿಗೂ ಮರೆಯಲಾರದವನಾದ. ಕಾವೇರಿ ಈಗ ಗುಣಮುಖಳಾಗಿದ್ದರೂ ತನ್ನೆದುರಿಗೆ ಇದ್ದ ಹೆಂಡತಿಯ ಹಿನ್ನೆಲೆಯಲ್ಲಿ ಅವನು ಹುಚ್ಚಿ ಕಾವೇರಿಯ ನೆರಳನ್ನು ಕಾಣುತ್ತಿದ್ದ. ಯಾವಾಗಲೂ ಹಿಂಬಾಲಿಸುವ ನೆರಳಿನಂತೆ ಕಾವೇರಿಯನ್ನು ಹುಚ್ಚಿ ಕಾವೇರಿ ಹಿಂಬಾಲಿಸುತ್ತಿರುವಂತೆ ಸತೀಶನಿಗೆ ತೋರುತ್ತಿತ್ತು. ಬಿಂಬ ಪ್ರತಿಬಿಂಬ ಭಿನ್ನವಾಗಿರಲು ಸಾಧ್ಯವೇ? ಅರವಿಂದನ ಪಕ್ಕದಲ್ಲಿ ನಿದ್ದೆ ಮಾಡುತ್ತಿದ್ದ ಕಾವೇರಿಯನ್ನು ಸತೀಶ ದಿಟ್ಟಿಸಿ ನೋಡಿದ. ತನ್ನಲ್ಲಿ ಬತ್ತಿ ಹೋಗಿದ್ದ ಪ್ರೇಮದ ಚಿಲುಮೆ ಉಕ್ಕಿ ಹರಿಯುವಂತೆ ಮಾಡಲು ಸತೀಶ ಹಿಂದಿನ ಮಧುರ ರಸನಿಮಿಷಗಳನ್ನು ನೆನೆದ. ಮದುವೆಯಾದ ಕೆಲವು ವರ್ಷಗಳ ಕಾಲ ಕಾವೇರಿಯೊಡನೆ ಸತೀಶ ಎಷ್ಟು ಸುಖಿಯಾಗಿದ್ದ. ಒಂದು ದಿನ ಒಂದು ಕ್ಷಣದಂತೆ ಅವರ ಪಾಲಿಗೆ ತೋರುತ್ತಿತ್ತು. ಕಾವೇರಿ, ಸತೀಶ ಪರಸ್ಪರರಲ್ಲಿ ಐಕ್ಯರಾಗಿದ್ದು ತಮಗೆ ಪ್ರತ್ಯೇಕವಾದ ಶರೀರ, ಮನಸ್ಸು, ವ್ಯಕ್ತಿತ್ವ ಇದೆ ಎನ್ನುವುದನ್ನು ಮರೆತಿದ್ದರು. ಕಾವೇರಿಯ ಸೌಂದರ್ಯ, ಬೆಡಗು, ಗುಣ, ನಡತೆ ಎಲ್ಲವನ್ನೂ ಸತೀಶ ಬಾರಿ ಬಾರಿಗೂ ಮನಸ್ಸಿನಲ್ಲಿ ಮೆಲುಕು ಹಾಕಿದ. ಆದರೆ ಒಂದು ಮಸಿಯ ಚುಕ್ಕೆ ಸುಂದರ ಚಿತ್ರವನ್ನು ವಿರೂಪಗೊಳಿಸುವಂತೆ ಕಾವೇರಿಯ ಉನ್ಮಾದ ಅವಳೆಲ್ಲ ರೂಪ ಗುಣಗಳನ್ನು ನುಂಗಿಹಾಕಿ ತಾನೇ ವಿಜೃಂಭಿಸಿತು. ಸತೀಶ ತನ್ನನ್ನು ತಾನೇ ಸಮಾಧಾನ ಮಾಡಿಕೊಂಡ.
ಇನ್ನು ಕೊಂಚ ದಿನವಾದರೆ ಸರಿ ಹೋಗಬಹುದು, ಆದರೆ ಅದು ಒಣ ಸಮಾಧಾನವೇನೋ ಎಂದು ಅವನ ಮನಸ್ಸು ಕೂಗಿ ಹೇಳಿತು. ಹೀಗೆಯೇ ನಾಲ್ಕು ದಿನ ಕಳೆದರೆ ತನಗೆ ಹುಚ್ಚು ಹಿಡಿಯುವುದೇನೋ ಎಂದು ಸತೀಶನಿಗೆ ಗಾಬರಿಯಾಯಿತು. ಮಾರನೆಯ ದಿನ ಬೆಳಗಾದೊಡನೆ ಮಗಳ ಮುಖ ನೋಡಿ ವಿಶಾಲಮ್ಮನಿಗೆ ತಮ್ಮ ಉಪಾಯ ಫಲಿಸಲಿಲ್ಲ ಎಂಬುದು ಮನವರಿಕೆಯಾಯಿತು. ಆದರೂ ಆಕೆ ಮಗಳನ್ನು ಗುಟ್ಟಾಗಿ ಕರೆದು ರಾತ್ರಿಯ ನಾಟಕವನ್ನು ವಿವರವಾಗಿ ಮಗಳ ಬಾಯಿಂದ ಕೇಳಿ ತಿಳಿದುಕೊಂಡಳು. ತಾವು ತಿಳಿದುಕೊಂಡಿರುವಷ್ಟು ಸುಲಭವಾಗಿ ಅಳಿಯ ಮಗಳ ನಡುವೆ ಮಧುರ ಮೈತ್ರಿ ಏರ್ಪಡುವುದಿಲ್ಲವೆಂದು ಅವರಿಗೆ ತಿಳಿಯಿತು. ಸಾವಿರಾರು ಸಂಸಾರಗಳಲ್ಲಿ ಗಂಡ ಹೆಂಡಿರ ನಡುವೆ ಮಧುರ ಮೈತ್ರಿ ಇರುವುದಿಲ್ಲ. ಆದರೂ ಅವರು ಸಂಸಾರ ಸಾಗಿಸುತ್ತಾರೆ. ಅಂತಹ ಸಂಸಾರಗಳಲ್ಲಿ ಕಾವೇರಿಯದು ಒಂದು ಸಂಸಾರವಾಗಬಹುದು. ಸಕ್ಕರೆಯಿಲ್ಲದೆ ಪಾನಕ ಕುಡಿದ ಹಾಗೆ ಪ್ರೀತಿಯಿಲ್ಲದ ಕಾವೇರಿಯ ಕಥೆಯು ಕಳೆಯಬಹುದು. ಆದರೆ ಹೆಂಡತಿಯನ್ನು ಹತ್ತಿರ ಸೇರಿಸದೆ ದೂರವಿರಿಸುವುದು ಯಾವ ನ್ಯಾಯ? ಕಾವೇರಿಯನ್ನು ಸತೀಶನಿಗೆ ಕೊಟ್ಟು ಮದುವೆ ಮಾಡಿ ತಾವು ದುಡುಕಿದೆವೇನೋ ಎಂದು ವಿಶಾಲಮ್ಮ ಮಿಡುಕಿದರು.